ಇವತ್ತು ಈ ಕಾರ್ಯಕ್ರಮಕ್ಕೆ ನಮಗೇನು ಅವರು ಮಾಡಿ ಅಂತ ಹೇಳಿಲ್ಲ ನಮ್ಮ ಯೂತ್ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರಂಥ ಶ್ರೀನಿವಾಸ ನಾನು ನಮ್ಮ ಎಜುಕೇಷನ್ ಮಿನಿಸ್ಟೆಂಟು ಅಥವಾ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಮಂಜುನಾಥ್ ಮತ್ತು ಸುಧಾಕರ್ ಇವೆಲ್ಲ ಬಂದು ಯುವ ಯುವಕರ ಉತ್ಸಾಹ ವಿದ್ಯಾರ್ಥಿಗಳ ಉತ್ಸಾಹವನ್ನು ಮಾಡಿದ್ದೇವೆ ಲಕ್ಷಾಂತ ಪುಸ್ತಕಗಳನ್ನು ಅವರು ಡಿಸ್ಟಿಬ್ಯೂಟ್ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಒಬ್ಬ ಜನ ನಾಯಕ ಅನ್ನೋ ಸೊ ಅವರು ಒಂದು ಚಿತ್ರ ಕಲೆಯನ್ನು ಪುಸ್ಕರಲ್ಲೇ ಬಿಡಿಸಿದ್ದಾರೆ ಅದು ಒಂದು ಕಲೆ ಎರಡನೇದು ನಮ್ಮ ಕ್ರೀಡಾಪಟುಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಿಗೆ ರೂಪಿ ಆಗ್ತದೆ ಸಿಕ್ಕು ಮಾಡಿದ್ದಾರೆ ಸೊ ಅವರಿಗೆ ಶುಭ ಹಾರೈಸಲಿಕ್ಕೆ ಬಂದಿದ್ದಾರೆ ಭಾಳ ಸಂತೋಷ ಆಗ್ತದೆ ಅವ್ರಿಗೆ ನಷ್ಟಕ್ಕೆ ಶಕ್ತಿ ಜನಸೇವೆ ಮಾಡುವಂಥ ಅವಕಾಶ ಸಿಕ್ಕಲಿ ಅಂತೇಳಿ ತುಂಬ ಹೋಗಿ ನಾವು ಪ್ರಾರ್ಥನೆ ಮಾಡ್ತೇವೆ ಭಾಳ ಸಂತೋಷ ಆಗ್ತದೆ ಸರ್ ಇದ್ದದ ಕಾರ್ನೋಡ ನಡೆದ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಬೆಂಗಳೂರಿಗೆ ಸುರಕ್ಷಿತ ಖಂಡಿತ ನಾವು ರಕ್ಷಣೆ ಮಾಡಲೇಬೇಕು ನನಗೆ ಹೊರಗಡೆ ದೇಶದ ನೀತಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇಷ್ಟ ಇಲ್ಲ ಬಟ್ ನಮ್ಮ ಭಾರತದ ಮಕ್ಕಳು ಈ ಭೂಮಿ ಮಕ್ಕಳನ್ನ ನಾವೆಲ್ಲ ರಕ್ಷಣೆ ಮಾಡ್ತೀವಿ ಸರ್ ಇವತ್ತು ಕ್ಯಾಬಿನೆಟ್ ಇದೆ ರಾಹುಲ್ ಗಾಂಧಿ ಪದ ಅದೆಲ್ಲ ನಾವು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ